ಅದು ಒಂದು ಪಾತ್ರ ಅಂತ ಹೇಳ್ಬೋದು. ಅಂದ್ರೆ ಪ್ರತಿಯೊಬ್ಬನ ಜೀವನದಲ್ಲೂ ಒಂದು ಲೈಫ್ ಅಂತ ಇರುತ್ತೆ. ಇಪ್ಪತ್ತೊಂದು ಏಜ್ ಆದ್ಮೇಲೆ ಸೊ ಲೈಫ್ ಹೆಂಗ್ ಟರ್ನ್ ಆಗುತ್ತೆ, ಸೊ ಏಜು ಟೈಮು ಅದನ್ನ ಮೀರಿದ್ರೆ ಅವ್ನ ಲೈಫು ಖಾಲಿ. ಸೊ ಹಂಗಾಗಿ ಅದಕ್ಕೋಸ್ಕರ ಈ ಸಿನಿಮಾದಲ್ಲಿ ನಾವು ಖಾಲಿ ಡಬ್ಬ ಅಂತ ಟೈಟ್ಲ್ ಇಟ್ಟಿರೋದು. ಹಾಗೆ ನಾನು ಈ ಚಿತ್ರ ಹಿಂದೆ ನಾನು ಹತ್ತು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಮತ್ತು ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಸಂತೆಯಲ್ಲಿ ಅಂತ ಕಬೀರ, ಮತ್ತು ಸೆವೆನ್ ಅಂತ ಒಂದು, ಮತ್ತು ಒಂದು ಚಾನ್ಸ್ ಕೊಡಿ, ನೀ ನೋಡಿದೆ, ಒಂದಿಷ್ಟು ಸಿನಿಮಾಗಳ ಕೆಲಸ ಮಾಡುವಂಥ ಅನುಭವ ಈ ಚಿತ್ರ ಖಾಲಿ ಡಬ್ಬ ಸಿನಿಮಾ ನಿರ್ದೇಶನ ಮಾಡ್ತಾಯಿದ್ದೀನಿ. ಈ ಚಿತ್ರಕ್ಕೆ ನಾನು ಚಿತ್ರಕಥೆ ಬರೆದು ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಮ್ಮ ನಿರ್ಮಾಪಕರು ಮಂಜಣ್ಣ ಇವ್ರು ಕರೆದು ನನಗೆ ಒಂದು ಪ್ರಾಜೆಕ್ಟ್ನ ಮಾಡಬೇಕು ಅಂದ್ಕೊಂಡಿದ್ವಿ, ಬಾಪ ಮಾತಾಡೋಣ ಅಂತ ಕರೆದ್ರು. ಬಂದಾಗ ಡಿಸ್ಕಸ್ ಮಾಡಿದ್ರು. ಕತೆ ಬಗ್ಗೆ ಫಸ್ಟು ಸ್ಟಾರ್ಟಿಂಗು ಡಿಸ್ಕಸ್ ಮಾಡಿದ್ರು. ಇಲ್ಲ ಆಲ್ರೆಡಿ ಕತೆ ನಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ಕತೆ ಕೇಳಿದೆ. ಕತೆ ತುಂಬ ಕ್ಯಾಚ್ ಆಗಿತ್ತು, ತುಂಬ ಚೆನ್ನಾಗಿದೆಯಲ್ಲ. ಇದ್ರ ಬಗ್ಗೆ ಟೈಟಲ್ ಬಗ್ಗೆ ಮಾತುಕತೆ ಆಡಿದಾಗ ಆಲ್ರೆಡಿ ಟೈಟ್ಲು ಅವರು ರೆಡಿ ಮಾಡಿಟ್ಟಿದ್ರು. ಖಾಲಿ ಡಬ್ಬ ಕತೆಗೂ ಟೈಟ್ಲಿಗೂ ಪಕ್ಕಾ ಮ್ಯಾಚಿಂಗ್ ಆಗಿತ್ತು ಇದು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಮ್ಮ ಸರ್ nagendra prasad ಸರ್ ಹೋಗಿ ಮೀಟ್ ಆಗಿ ಸಾಹಿತ್ಯ ಅಂತ ಬರ್ಸಕ್ ಹೋಗ್ತೀವಿ. ಅಲ್ಲಿಂದ ಮ್ಯೂಸಿಕ್ಕು ಪ್ರಾರಂಭ ಆಗುತ್ತೆ ಅವ್ರ ಕಡೆಯಿಂದ. ಕತೆ ಕೇಳ ಕತೆ ಫುಲ್ ಹೇಳು ಅಂತ ಹೇಳ್ತಾರೆ. ಒಂದ್ಸಲ ಫುಲ್ ಕತೆ ಹೇಳ್ತೀನಿ, ಮತ್ತೆ ಇನ್ನೊಂದ್ಸಲ ಹೇಳಪ್ಪ ಅಂತಾರೆ, ಒನ್ ಮೋರ್ ಒನ್ ಮೋರ್ ಅಂದಂಗೆ. ಸೊ ಎರಡು ಮೂರು ಸಲ ಕತೆ ಹೇಳಿ ಅದಕ್ಕೆ ತುಂಬಾ ಇನ್ವಾಲ್ವ್ ಆಗ್ತಾರೆ ಸರ್. ಐದು ಸಾಂಗು ಸಹ ಸರ್ರೇ ಬರ್ದಿರೋದು nagendra prasad ಸರ್. ಇದಕ್ಕೆ ಮ್ಯೂಸಿಕ್ ಅವರೇ ಮಾಡಿರೋದು. ಅದ್ಭುತವಾದ ಮ್ಯೂಸಿಕ್ ಮಾಡಿದ್ದಾರೆ. ರೀ ರೆಕಾರ್ಡಿಂಗು ಅದ್ಭುತವಾಗಿ ಬಂದಿದೆ. ಫುಲ್ಲು ನಮ್ಮ ಇಡೀ ಟೀಮ್ಗೆ ಬೆನ್ನೆಲುಬಾಗಿ ನಿಂತಿರೋದೇ ನಮ್ಮ nagendra prasad ಸರ್. ಹಾಗೆ ನಮ್ಮ D O P sir Lucky ಅಂತ ಅದ್ಭುತವಾಗಿ ಮಾಡಿದ್ದಾರೆ ಕ್ಯಾಮ್ರಾ ವರ್ಕು. ಹಾಗೆ ವೆಂಕಟ್ ಸರ್ ಇವತ್ತು ಬಂದಿಲ್ಲ ಇವತ್ತು, ತುಂಬಾ ಎಡಿಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಹಾಗೆ ಎಲ್ಲ ಯೂನಿಟು, ಎಲ್ಲ ಪ್ರೊಡಕ್ಷನ್ ಹುಡುಗರು ಎಲ್ಲ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಇವರು ನಮ್ಮ ನಾಯಕ ನಟರು ಪ್ರದೀಪು, ಪ್ರೊಡ್ಯೂಸರ್ ತಮ್ಮನೆಯವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಎಲ್ಲೂ ಹೊಸಬ್ರು ಅಂತ ಅನ್ನಿಸ್ತಿಲ್ಲ ನನಗೆ. ಒಂದ್ಸಲ ಕೊಟ್ರೆ, ಒಂದ್ ಪೇಜ್ ಕೊಟ್ರೆ ಇವಾಗ ಎಲ್ಲ ಆರ್ಟಿಸ್ಟ್ಗಳು ಹೆಂಗ್ ಮಾಡ್ತಾರೋ ಹಂಗೇನೆ ಪ್ರಿಪೇರ್ ಆಗಿ ರೆಡಿಯಾಗಿ ಒಂದು ಟೇಕಲ್ಲಿ ಮುಗಿಸ್ತಾ ಮುಗಿಸ್ತಾ ಇದ್ರು. ಅದೊಂದು ನಂಗೆ ಪ್ಲಸ್ ಆಯ್ತು ಸಿನಿಮಾದಲ್ಲಿ. ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಪ್ರದೀಪ್ ಅವರು. ಹಾಗೆ ನಮ್ಮ ನಾಯಕಿ ವಿಭಾಗ ಬಂದ್ರೆ ನಮ್ಮ ಹರಿತ್ ಅವರು ಮತ್ತೆ ಪ್ರಿಯಾಂಕ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕುರಿ ಪ್ರತಾಪ್ ಸರ್ ಇದ್ದಾರೆ ಈ ಸಿನಿಮಾದಲ್ಲಿ ಮೇನ್ ಆಗಿ, ಅವ್ರು ಬಂದಿಲ್ಲ, ಯಾವ್ದೋ ಶೂಟಿಂಗ್ ಅಲ್ಲಿ ಬಿಸಿ ಇದ್ದಾರೆ ಅವರು. nagendra prasad ಸರ್ ಮೇನ್ ಆಗಿ ಲೀಡ್ ಆಗಿ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಇದು ನಮ್ಮ ಕಂಪ್ಲೀಟ್ ಟೀಮ್.
ಲೀಡ್ ಆಗಿ ಮಾಡಿಲ್ಲ ಮಾಡಿದ್ದಾರೆ ಅಂದ್ರೆ
ಇಲ್ಲ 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 ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ sir nagendra prasad sir, lead ಅಲ್ಲ, ಗೆಸ್ಟ್ ಅಪಿಯರೆನ್ಸ್ ಸರ್. ಸಾರಿ
ಯಾವಾಗ ಶುರು ಆಗಿದ್ದು?
ಸರ್, ಶುರುವಾಗಿದ್ದು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಶುರುವಾಗಿದ್ದು ಸರ್.
ಕೋವಿಡ್
ಕೋವಿಡ್ ಕೋವಿಡ್ ಬಂತು. ಸೊ ಅಲ್ಲಿ ಒಂದು ಒಂದು ಒಂದೂವರೆ ವರ್ಷ ಇದಾಯ್ತು ಸರ್.
ಅಲ್ಲ, ಸಿನಿಮಾ ಟೈಟಲ್ ಬರೇ ಖಾಲಿ ಡಬ್ಬನ, ಜೀವನ ಒಂದು ಖಾಲಿ ಡಬ್ಬನ?
ಇಲ್ಲ, ಖಾಲಿ ಡಬ್ಬ ಅದು ಕ್ಯಾಪ್ಷನ್.
ಯಾಕಂದ್ರೆ ಮೇಲ್ಗಡೆ ಜೀವನ ಒಂದು ಖಾಲಿ ಡಬ್ಬ.
ಜೀವನ ಒಂದು ಖಾಲಿ ಡಬ್ಬ, ಹೌದು.
ಇಲ್ಲ, ಅದು ಏನಾಗುತ್ತೆ ಅಂದ್ರೆ ಖಾಲಿ ಡಬ್ಬ ಅಂತ ನೆಗೆಟಿವ್ ಪ್ಯಾಟರ್ನ್ ಆಗುತ್ತೆ ಮಾಡ್ತೀವಿ.
ಖಾಲಿ ಡಬ್ಬ ಅಂತ ಟೈಟ್ಲ್ ಇಟ್ಟಾಗಲೇ ತುಂಬಾ ಜನ ನಕ್ಕಿದ್ದೆ ಜಾಸ್ತಿ. ಬಟ್ ಒಂದು ಎಂಬತ್ತು ಪರ್ಸೆಂಟ್ ಜನ ನಮಗೆ ಚೆನ್ನಾಗಿದೆ ಟೈಟ್ಲು ಅಂತಿದ್ರು. ಬಟ್ ನೆಗೆಟಿವ್ ಅಲ್ಲ, ನಿಮ್ಮ ಸಿನಿಮಾ ಏನಾದ್ರು ಹೊಗೆ ಹಾಕೊಂಡ್ಬಿಟ್ರೆ ಏನ್ ಮಾಡೋದು, ಈ ಥರ ಎಲ್ಲ ಮಾತಾಡ್ತಾ ಇದ್ರು. ಬಟ್ ಖಾಲಿ ಡಬ್ಬ, ಈ ಖಾಲಿ ಡಬ್ಬ ಟೈಟ್ಲು. ಆಮೇಲೆ ನಮ್ಮ ಮೂಲ ಕತೆಗಾರರು ಏನು ಆರ್ಯವರ್ಧನ್ ಇದಾರಲ್ಲ, ಅವ್ರು ಹೇಳಿದ್ರು ಜೀವನ ಒಂದು ಅಂತ ಇಟ್ಬಿಡಿ, ಜೀವನ ಒಂದು ಅಂತ ಇಟ್ಟರೆ ಖಾಲಿ ಡಬ್ಬ ನೆಗೆಟಿವ್ ಆಗಿ ಕಾಣಿಸ್ಕೊಳಲ್ಲ ಅಂತ ಅವ್ರು ಹೇಳಿದ್ರು. ಅವರಿಂದ ಶುರುವಾಗಿದ್ದು. ನಾನು ಅವರು ಫಸ್ಟ್ ಡಿಸ್ಕಸ್ ಮಾಡಿದ್ದು. ಅವ್ರ ಹತ್ರ ಡಿಸ್ಕಷನ್ ಮಾಡಿದ್ಮೇಲೆ ನಮ್ಮ ಪ್ರಕಾಶ್ ಅವ್ರು ಬಂದು, ನಾನೇನು ವಿಷಯ ಮಾತಾಡೋಕೆ ಇಲ್ವೇ ಇಲ್ಲ, ಎಲ್ಲ ಇವರೇ ಹೇಳ್ಬಿಟ್ರು. ಇದು ಕೇವಲ ಸಿನಿಮಾ ಅಲ್ಲ, ಒಂದು ಥೇರ್ ಇದ್ದಂಗೆ. ನಾನು ನಮ್ಮ ಅಣ್ಣ ತುಂಬಾ ಕಷ್ಟಪಟ್ಟು ಎಳಿತಾ ಇದ್ವಿ. ಸುಮಾರು ಜನ ಪ್ರೊಡ್ಯೂಸರ್ಸ್, ಕೋ ಪ್ರೊಡ್ಯೂಸರ್ಸ್ ಆಗಿ ನಮ್ಮ ಅಪ್ಪಾಜಿ ಗೌಡರು ಬಂದ್ರು, ರಾಮು ಸರ್ ಬಂದ್ರು, ಸುಮಾರು ಜನ ಬಂದು ಕೈ ಹಿಡಿದ್ರು. ಆಮೇಲೆ ಈ ಸಿನಿಮಾ ಇಷ್ಟು ಮಟ್ಟಿಗೆ ಬಂದಿತ್ತು. Nagendra prasad ಅವ್ರ ಬಗ್ಗೆ ವಿಶೇಷವಾಗಿ ನಾನು ಹೇಳಲೇಬೇಕು. ಅವ್ರ ಹತ್ರ ಹೋಗಿದ್ದೆ ಲಿರಿಕ್ಸ್ಗೋಸ್ಕರ. ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಸಾಂಗ್ಗಳು ಎಲ್ಲ ತುಂಬಾ ಹೊಸಬ್ರು ಸಿನಿಮಾಗಳಮ್ಮ, ಸ್ವಲ್ಪ ಕ್ವಾಲಿಟಿಯಿಂದ ಇರಬೇಕು, ಬನ್ನಿ ತೋರಿಸ್ತೀನಿ ಅಂತ ಸ್ಟುಡಿಯೋದಲ್ಲಿ ಕೂರ್ಸ್ಕೊಂಡು ತೋರಿಸ್ಬಿಟ್ಟು ಲಿರಿಕ್ಸ್ ಒಂದು ಹಾಡಿಗೆ ಅಂತ ಹೋಗಿದ್ದು ನಾವು ಅಷ್ಟೇ. ಐದಕ್ಕೆ ಐದು ಹಾಡು ಮ್ಯೂಸಿಕ್, ಬಟ್ ಇಷ್ಟು ಅದ್ಭುತ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವ್ರಿಗಂತೂ ಯಾವಾಗಲೂ ನಾನು ಸದಾ ಋಣಿ ಆಗಿರ್ತೀನಿ. ಇನ್ನು ಹೆಚ್ಚಾಗಿ ಹೇಳೋದೇನು ಹೇಳೋಂಥದ್ದು ಏನಿಲ್ಲ. ಚಿಕ್ಕ ವ್ಯಾಖ್ಯಾನ ಖಾಲಿ ಡಬ್ಬದ ಬಗ್ಗೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂಡ್ರೆ ಮಾತ್ರ ಜೀವನ ಖಾಲಿ ಡಬ್ಬ ತುಂಬುತ್ತೆ, ಇಲ್ಲಾಂದ್ರೆ ಜೀವನನೇ ಒಂದು ಖಾಲಿ ಡಬ್ಬ ಆಗುತ್ತೆ. ಇನ್ನು ಮಿಕ್ಕಿದ್ದೇನಿದ್ರು ನೆಕ್ಸ್ಟ್ ಪ್ರೆಸ್ ಮೀಟ್ಗಳಲ್ಲಿ ಹೇಳಿ ಹೇಳ್ತೀನಿ. ಸದ್ಯಕ್ಕೆ ಇಷ್ಟು ನನ್ನ ಖಾಲಿ ಡಬ್ಬ. ನಮ್ಮ ಪಾತ್ರ ನನ್ನ ಪಾತ್ರ ಖಾಲಿ ಡಬ್ಬ ಅಂತ ಹೇಳಿದ್ನಲ್ಲ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೋಬೇಕು ಅಂತ. ಅದನ್ನ ಪಾತ್ರದ ಮುಖಾಂತರ ಹೇಳ್ಬೇಕಾಗಿತ್ತು. ಅದು ಹೀರೋ ಮುಖಾಂತರನೇ ಈ ಸಿನಿಮಾಗೆ ಹೇಳಕ್ ಕೊಟ್ಟಿರೋದು. ಈ ಸಿನಿಮಾದಲ್ಲಿ ನಿಮ್ಗೆ ಕನ್ಕ್ಲೂಷನ್ ಸಿಗ್ತಾ ಇದೆ ಅಂತ ಅನ್ಸುತ್ತೆ, ಕನ್ಫ್ಯೂಸ್ ಆಗುತ್ತೆ. ನೋಡಿ, ಖಾಲಿ ಡಬ್ಬ ಅಂದ್ರೆ ನಾವು ಡಿಸಿಷನ್ಸ್ ತಗೊಂಡಿರ್ತೀವಿ, ನೈಟ್ ತಗೊಂಡಿರ್ತೀವಿ ಡಿಸಿಷನ್ಸ್. ಬೆಳಗ್ಗೆ ಎದ್ಬಿಟ್ಟು ನಾವು ವಾಕ್ ಹೋಗ್ಬೇಕು ಅನ್ಕೊಂಡಿರ್ತೀವಿ, ಮತ್ತೆಲ್ಲೋ ಒಂದ್ ಕಡೆ ಮುಂದಕ್ಕೆ ಹಾಕ್ಬಿಡ್ತೀವಿ, ಸೋಮವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬಟ್ ತಗೊಂಡ್ರೆ ಡಿಸಿಷನ್ಸ್ ಇಮಿಡಿಯೇಟ್ ಆಗಿ ತಗೋ ಅಂದ್ರೆ ಅದನ್ನ ಫುಲ್ಫಿಲ್ ಮಾಡಲ್ಲ, ಬೆಳಗ್ಗೆನೆ ಫುಲ್ಫಿಲ್ ಮಾಡಲ್ಲ. ಏನೇ ಡಿಸಿಷನ್ಸ್ ತಗೊಳ್ಳಿ, ಅದಕ್ಕೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೋಬೇಕು. ನಾವು ತಗೊಂಡಾಗ ಕೆಲವೊಂದು ನಮ್ಮ ಕೈ ಮೀರಿ ಸಿಚುವೇಶನ್ಸ್ ಕೂಡ ಡಾಮಿನೇಟ್ ಮಾಡುತ್ತೆ, ಸಿಚುವೇಶನ್ಸ್ ಕೂಡ ಡಾಮಿನೇಟ್ ಮಾಡುತ್ತೆ. ಏನು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ನಿರ್ಧಾರಗಳು ನಾವು ತಗೊಳ್ಳುವಾಗ ಹೇಗ್ ತಗೋತೀವಿ, ಯಾವ ಸಮಯದಲ್ಲಿ ತಗೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಂದು ಲಾಸ್ ಬಿದ್ದ್ಬಿಡ್ತೀವಿ. ಯಾವ್ದಾರ ಡಿಸಿಷನ್ಸ್ ತಗೊಳ್ಳಿ, ನೀವು ಏನೇ ಡಿಸಿಷನ್ಸ್ ತಗೊಂಡ್ರು ಆ ನಿರ್ಧಾರದಲ್ಲಿ ಸ್ಟ್ರಾಂಗ್ ಒಪಿನಿಯನ್ ಇರಬೇಕು ಅಷ್ಟೇ. ಇಷ್ಟು ನನ್ನ ಪಾತ್ರ.
ಈ ಸಿನಿಮಾ ಮಾಡ್ ಈ ಸಿನಿಮಾ ಮಾಡ್ಬೇಕಂತ ನಿರ್ಧಾರ ಮಾಡಿದಾಗ ಪ್ರಕಾಶ್ ನಿರ್ಧಾರ.
ಹೌದು ಸರ್, ಹೌದು ಹೌದು. ಇದಕ್ಕೆ ಇದು- ಹೌದು, ಖಾಲಿ ಡಬ್ಬ ಅಂತ, ಖಾಲಿ ಡಬ್ಬನೇ.
ನಮ್ಮ ಪ್ರದೀಪ್ ನಿಂದ ಮೇನ್ ನಮ್ಮ ಬ್ರದರ್ ಹಂಗೆ ಅವರು ಅಲ್ಲ ರಾಮ್ಗುಡಿ, ಸಾರಿ, ಅವರು ಆ್ಯಕ್ಚುಲಿ ರಾಮ್ಗುಡಿ ಅಂತ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಅವರು ಆ್ಯಕ್ಚುಲಾಗಿ ಸಿನಿಮಾ ಒಂದು ಪ್ಯಾಷನ್ ಭಾಳ ಇತ್ತು, ಸಿನಿಮಾ ಮಾಡ್ಬೇಕಂತ ಹೇಳ್ತಾ ಇದ್ರು. ನಾವು ಫಸ್ಟ್ ಅದರಲ್ಲಿ ನಮಗೆ ಒಲವು ಇರಲಿಲ್ಲ. ಆಮೇಲೆ ನಾವು ಎಲ್ಲ ಇವ್ರ ಜೊತೆ ಕೂತ್ಕೊಂಡು ನಾವು ಕತೆ ಎಲ್ಲ ಕೇಳಿದ್ರೆ, ಬರೀ ಕತೆ ನಾವು ಸ್ಕ್ರಿಪ್ಟ್ ಬರ್ದಿದ್ದೆ ಸುಮಾರು ಆರು ತಿಂಗಳಾಯ್ತು. ನಾವು ಡೈರೆಕ್ಟರ್ ಜೊತೆ ಕೂತ್ಕೊಂಡು ಸ್ಕ್ರಿಪ್ಟ್ ಬರ್ಸ್ಬಿಟ್ಟು ಇದೊಂದು ಮೂವಿ. ಯಾಕಂದ್ರೆ ಇವಾಗ ನಾವು ಕಾಮನ್ ಆಡಿಯನ್ಸ್ ಆಗಿ ಕೂತ್ಕೊಂಡು ನಾವು ಹೊಸದಾಗಿ ಫೀಲ್ಡಿಗೆ ಎಂಟ್ರಿ ಆಗ್ತಾ ಇದೀವಿ ಅಂದ್ರೆ it has to be an entertainment ಅಂತರ. ಈಗ ಯಾಕಂದ್ರೆ ನಾವು ಹೊಸದಾಗಿ ನಾವು ಇಂಡಸ್ಟ್ರಿ ಬರ್ತಾ ಇದೀವಿ, ಸೊ ಸಿನಿಮಾ ಹೇಗಿರ್ಬೇಕು, ಜನಗಳಿಗೆ ಅಟ್ಲೀಸ್ಟ್ ಒಂದು ಕಂಟೆಂಟ್ ಇರಬೇಕು, ಏನಾದ್ರು ಒಂದು ಇದ್ರೆ ತಾನೇ ಮಾಡೋಕೆ ಚೆನ್ನಾಗಿ ಅಂತ ಹೇಳಿ ತದನಂತರ ಇವತ್ತು ಡಿಸ್ಕಷನ್ ಮಾಡಿ ಆಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಿದಾಗ ಈ ಕೋವಿಡ್ ಬಂದ್ಬಿಟ್ಟು ನಮಗೆ ಬಹಳ ಬಹಳ ತೊಂದರೆ ಕೊಡ್ತು. ಸಿನಿಮಾ ಆಲ್ಮೋಸ್ಟ್ ನಮಗೆ ಗ್ಯಾಪ್ ಆದಾಗ ನಮಗೆ ಸ್ವಲ್ಪ ಫೈನಾನ್ಷಿಯಲ್ ಕೂಡ ಪ್ರಾಬ್ಲಮ್ ಆದಾಗ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದು ನಮ್ಮ ಅಪ್ಪಾಜಿಯವರು, ಚಿಕ್ಕೇಗೌಡರು ಅಂತ ಮತ್ತು ರಾಮಚಂದ್ರ ಸರ್ ಅಂತ ಇದ್ದಾರೆ, ಹಾಗೂ ನಮ್ಮ ಮಹೇಂದ್ರ ಸರ್, ಪ್ರತಿಯೊಬ್ಬರು ಕೂಡ ನಮಗೆ ಸಪೋರ್ಟ್ ಮಾಡಿದ್ರು. ಆಮೇಲೆ ಎಸ್ಪೆಷಲಿ ನಮ್ಮ nagendra prasad ಸರ್, ಅವರು ಹೊಸಬ್ರು ಅಂತ ನೋಡಿದ್ರೆ ನಮ್ಗೆ ಈ ಲೆವೆಲ್ ಸಪೋರ್ಟ್ ಕೊಡ್ತಾ ಇದಾರೆ ಅಂದ್ರೆ ನಮ್ಗೆ ಬಹಳ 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 ಖುಷಿ ಆಯ್ತು. ಅಂಡ್ we ಇವಾಗ ನಮಗೆ ಹೆಂಗಿದೆ ಅಂದ್ರೆ ಆ ಒಂದು ಧೈರ್ಯದಲ್ಲಿ, ಆ ಒಂದು ನಿಟ್ಟಿನಲ್ಲಿ ಈಗ ಮತ್ತೆ ನಮಗೆ ಮುಂದೆ ಸಾಗ್ಲಿಕ್ಕೆ ಒಂದು ಧೈರ್ಯ ಇದೆ ಅಷ್ಟೇ. ಇದ್ರ ಬಗ್ಗೆ.
ಸಾಂಗ್ ತೋರ್ಸಲ್ಲ.
ಒಬ್ರು ಹೀರೋ ಇದ್ದಾರೆ ಸರ್, ಅವ್ರು ಬಂದಿಲ್ಲ, ಅಜ್ಜಿ ಕ್ಯಾರೆಕ್ಟರ್ ಸರ್. ನಿಮಗೆ ಡೈಲಿ ಫಾಸ್ಟ್ ಫುಡ್ ತಿಂದು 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 ಸಡನ್ ಆಗಿ ಅಜ್ಜಿ ಮನೆ ಊಟ ತಿಂದ್ರೆ ಏನ್ ಅನ್ಸುತ್ತೋ ಅದು ಈ ಸಿನಿಮಾ ಫೀಲ್ ಕೊಡುತ್ತೆ ಸರ್. ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗಿ ಮತ್ತೆ ಬರ್ತೀರಾ, ಬಟ್ ನಿಮ್ಗೆ ಫ್ರೆಶ್ ಅನ್ಸುತ್ತೆ. ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗ್ತೀರಾ ಸರ್, ಹಳೆ ನೆನಪುಗಳು ಬರುತ್ತೆ. ಅಜ್ಜಿ ಎಸ್ಪೆಷಲಿ ಹೀರೋ ಸರ್ ಈ ಸಿನಿಮಾ. ಇಷ್ಟು ಮಾತ್ರ ಹೇಳ್ತೀನಿ.
ಮಚ್ ನಿಮ್ಗೆ ಎಲ್ಲರೂ ಇಲ್ಲಿ ಬಂದಿದ್ದೀರಾ ಸಪೋರ್ಟ್ ಮಾಡಲಿಕ್ಕೆ. ನನಗೆ ತುಂಬ ಖುಷಿ ಆಗ್ತಿದೆ that finally the press meet is happening today and we're all sitting together, and I saw the song for the first time. ಅಂತ ಒಂದು ಸಿನಿಮಾ ಮಾಡಿದೆ ರವಿಚಂದ್ರನ್ ಸರ್ ಜೊತೆ, and this is my second film. So I would like to thank Prakash for giving me this opportunity. ಈ ಸಿನಿಮಾದಲ್ಲಿ ನಾನು ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದೀನಿ. And when I heard the script, I I really liked the script. The story of it was like, I connected to it. That is exactly why uh, I'm a part of it today. And um, yeah, it was an amazing experience. Um, ಎಲ್ಲರ ಜೊತೆ ವರ್ಕ್ ಮಾಡೋದಕ್ಕೆ, and yeah, I'm hoping that the film has come out well. ನಾನು ಕೂಡ ಫಿಲ್ಮ್ ನೋಡಿಲ್ಲ ಇನ್ನ, but I am hoping for the best. Thank you so much.
ಇದು ಕನ್ನಡನ ಇಲ್ಲೇನಾ? ಕರ್ನಾಟಕ?
ನಾನು ಹುಟ್ಟಿದ ಬೆಳೆದದ್ದು ಇಲ್ಲೇ, ಬಟ್ ಮನೆಯಲ್ಲಿ ನಾನು ಗುಜರಾತಿ ಮಾತಾಡ್ತೀನಿ, ಸೊ ಕನ್ನಡ ಬರುತ್ತೆ ನನಗೆ.
ಸ್ಟಾರ್ಟಿಂಗ್ ನನಗೆ ಖಾಲಿ ಡಬ್ಬ ಅಂತ ಒಂದು ಸಿನಿಮಾ ಮೀಟಿಂಗ್ ಇದೆ ಅಂತ ಕರೆದ್ರು. ನನ್ಗೆ ಏನಪ್ಪ ಹೆಸರೇ ಹಿಂಗಿದೆ ಖಾಲಿ ಡಬ್ಬ ಅಂತ, ಹೋಗ್ಲಾ ಬೇಡವಾ ಅಂತ ತುಂಬ ಯೋಚನೆ ಮಾಡ್ಕೊಂಡು ಹೋದೆ. ಆದರೆ ಪ್ರಕಾಶ್ ಸರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು, ನನಗೆ ಸ್ವಲ್ಪ ಅರ್ಥ ಆಯಿತು, ಸ್ವಲ್ಪ ಅರ್ಥ ಆಗಿಲ್ಲ. ನಾನು ಸರ್ ಇನ್ನೊಂದ್ಸಲ ಹೇಳ್ಬೋದಾ ಅಂತ ಕೇಳಿದೆ. ಹ್ಞೂ ಅಂತ ಹೇಳಿ ಹೋಗ್ಬಿಟ್ಟೆ. ಮತ್ತೆ ಕಾಲ್ ಮಾಡಿ ಕೇಳಿದೆ, ಸರ್ ಅವಾಗ ಡೀಪಾಗಿ ಕಾಲಲ್ಲಿ ಹೇಳಿದ್ರು. ನನಗೆ ಕತೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ವಿಶಾಖ ಅಂತ. ನಾನು ಸಿಟೀಲಿ ಓದ್ಕೊಂಡು ಹಳ್ಳಿಗೆ ಬರ್ತೀನಿ. ಏನೋ ನನ್ನ ಜೀವನದ ಡಬ್ಬ ಇಲ್ಲಿ ಏನೋ ತುಂಬುತ್ತೇನೋ ಅಥವಾ ಏನೋ ಹೊಸದೇನೋ ನನ್ಗೆ ಸಿಗುತ್ತೆ ಲೈಫಲ್ಲಿ, ಹಿಂಗೆ ಯೋಚನೆ ಮಾಡ್ಕೊಂಡು ಬರ್ತೀನಿ. ಬಟ್ ನನ್ನ ಜೀವನ ನನ್ನ ಜೀವನದ ಖಾಲಿ ಡಬ್ಬ ತುಂಬುತ್ತೋ ಅಥವಾ ಖಾಲಿನೇ ಉಳ್ಕೊಳ್ಳುತ್ತೋ ಅನ್ನೋದು ಸಿನಿಮಾದಲ್ಲಿ ಬಂದು ನೋಡಬೇಕು. ನಿಜವಾಗ್ಲೂ ಕಂಟೆಂಟ್ ತುಂಬ ಇಷ್ಟ ಆಗಿದೆ ನನ್ಗೆ. ಈ ಸಿನಿಮಾ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೇಕು, ಯಾಕೆಂದರೆ ಇಡೀ ಸಿನಿಮಾ ಬಹುತೇಕ ಚಿತ್ರೀಕರಣ ನಮ್ಮ ಮಂಡ್ಯದಲ್ಲೇ ಆಗಿದ್ದು. ಮಂಡ್ಯದ ಆಸುಪಾಸು ಫುಲ್ ಮಾರ್ಗೌಡ್ನಹಳ್ಳಿ, ಬಿದ್ರುಕೋಟೆ, ಕೊಪ್ಪ, ಮೇಲ್ಕೋಟೆ ಈ ಥರ ಮಂಡ್ಯದಲ್ಲೇ ನಡೀತು. ನನಗೆ ನಮ್ಮೂರಲ್ಲೇ ಶೂಟಿಂಗ್ ಇದ್ದಿದ್ದರಿಂದ ಸ್ವಲ್ಪ ಖುಷಿನೂ ಇದೆ, ಯಾಕೆಂದರೆ ಶೂಟ್ ಮುಗೀತು, ಈಗ ಮನೆಗೆ ಹೋಗ್ಬೋದು ಡೈರೆಕ್ಟಾಗಿ ಅಂತ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಇಡೀ ಚಿತ್ರತಂಡಕ್ಕೆ ಧನ್ಯವಾದಗಳು ಸರ್. Thank you
ನೀವು ಯಾವ ಸಿನಿಮಾ ಮಾಡಿದ್ರಿ ಫಸ್ಟು?
ಸರ್. ನಂದು ಲಂಕಾಸುರ ಸಿನಿಮಾ ಕಂಪ್ಲೀಟ್ ಆಗಿದೆ. ಲೂಸ್ ಮಾದ ಯೋಗಿ ಸರ್ ಅವ್ರ ಪೇರಾಗಿ ಮಾಡಿದ್ದೀನಿ ಅದರಲ್ಲಿ. ಅದು ರಿಲೀಸಿಗೆ ರೆಡಿ ಇದೆ. ಮತ್ತು ಈಗ ಇನ್ನು ಸ್ವಲ್ಪ ದಿನದಲ್ಲಿ ಶಬಾಷ್ ಬಡ್ಡಿ ಮಗನೆ ಅಂತ ಪ್ರಮೋದ್ ಶೆಟ್ಟರ್ ಸರ್ ಅವ್ರದ್ದು ಪೇರಾಗಿ ಮಾಡಿದ್ದೀನಿ, ಅದು ಕೂಡ ರಿಲೀಸಿಗೆ ರೆಡಿ ಇದೆ. ತುಂಬ ಸಿನಿಮಾಗೆ ವೆಯ್ಟ್ ಮಾಡ್ತಿದ್ದೀನಿ ಸರ್ ನಾನು, ಯಾವ್ದು ರಿಲೀಸ್ ಆಗುತ್ತೆ ಬೇಗ ಅಂತ. ಹಾಂ, ಆಮೇಲೆ ಮತ್ತೆ ಬಂಬು ಸವಾರಿ ಅಂತ ಸರ್, ಅದು ಆಲ್ಮೋಸ್ಟ್ ಸಾಂಗ್ ಶೂಟ್ ಅಷ್ಟೇ ಬ್ಯಾಲೆನ್ಸ್ ಇದೆ, ಅದು ಕೂಡ ಕಂಪ್ಲೀಟ್ ಆಗ್ತಿದೆ ಸರ್. ನೆಕ್ಸ್ಟ್ ಅಂದರೆ ಯಾವುದಾದ್ರೂ ಮೊದಲು ಒಂದು ಸಿನಿಮಾ ರಿಲೀಸ್ ಆಗಲಿ, ಆಮೇಲೆ ಬೇಕಾದರೆ ನೋಡೋಣ ಅದ್ರ ರಿಸಲ್ಟ್ಸ್ನ ಅಂದ್ಕೊಂಡು ಸದ್ಯಕ್ಕೆ ಸುಮ್ಮನೆ ಇದ್ದೀನಿ. ಮೊದಲು ಸ್ವಲ್ಪ ಬೇರೆ ಸಿನಿಮಾಗಳದ್ದು ಇನ್ನೂ ಕಂಪ್ಲೀಟ್ ಆಗೋ ವರ್ಕ್ ಇದೆ ಸರ್, ಅದೆಲ್ಲ ಕಂಪ್ಲೀಟ್ ಆದಮೇಲೆ ನೋಡೋಣ ಅಂತ.
ಲೇಖಕರು. ನಾನು ಕಾಲೇಜಲ್ಲಿ ಓದ್ತಿದ್ದಾಗ ಅದು ಕಥೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ, ನಮ್ಮ ಪ್ರದೀಪ್ ಅವರು ಹೀರೋ ಹೀರೋ ಅವರು ನಮಗೆ ಒಂದು ಸ್ವಲ್ಪ ಹನ್ನೆರಡು ವರ್ಷದಿಂದ ಸ್ನೇಹಿತರು. ಹೀಗೆ ಸಿನಿಮಾ ಮಾಡಬೇಕು ಮಾಡಬೇಕು ಅಂತ ಮಾತಾಡ್ತಾ ಇದ್ರು. ಹೀಗೆ ಒಂದು ಕಥೆ ಇದೆ ಅಂತ ಹೇಳಿದೆ ಅವ್ರಿಗೆ. ಸೊ ಟೈಟ್ಲು ಇನ್ನೂ ಕೂಡ ಆಗಿರಲಿಲ್ಲ. ಸೊ ಅವರು ಬೆಂಗಳೂರಿಂದ ದಾವಣಗೆರೆಗೆ ಟ್ರೈನಲ್ಲಿ ಹೋಗ್ತಾ ಇದ್ರು. ನಾನು ಸಂಜೆ ಟೈಮು ಅವ್ರಿಗೆ ಫೋನ್ ಮಾಡಿದೆ, ನೋಡಿ ಹೀಗೆ ಒಂದು ಟೈಟ್ಲ್ ಇದೆ, ಸೊ ಹೇಳ್ತೀನಿ, ಸೊ ಬೇರೆ ಥರ ಇದು ಮಾಡ್ಕೋಬೇಡಿ, ಇದು ಯಾರೂ ಒಪ್ಪಲ್ಲ ಸೊ ಅಂತ ಅಂದ್ಬಿಟ್ಟು ಹೇಳ್ದೆ, ಖಾಲಿ ಡಬ್ಬ ಅಂತ ಅಂದ್ಬಿಟ್ಟು. ಸೊ ಒಂದೇ ಮಾತಿಗೆ ಒಪ್ಕೊಂಡ್ರು ಅವರು, ಇಲ್ಲ ತುಂಬ ಚೆನ್ನಾಗಿದೆ ಅದೇ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಆಮೇಲೆ ಹೀಗೆ ಎಲ್ಲ ರೆಡಿ ಮಾಡಿ ನಾನು ಒಂದು ಆರು ತಿಂಗಳು ನಾನು ಕೂಡ ಕಥೆನ ರೆಡಿ ಮಾಡಿ ಮತ್ತು ಅವ್ರಿಗೆ ಡೈರೆಕ್ಟರ್ ಸರ್ಗೆ ಒಪ್ಪಿಸಿದೆ. ಮತ್ತು ನಾವು ಕೂಡ ನಾವು ಹೀರೋ ಡೈರೆಕ್ಟರ್ ಸರ್ ಎಲ್ಲ Nagendra Prasad ಹತ್ರ ಮೀಟ್ ಮಾಡಿ, ಸೊ ಕತೆ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿ, ಸೊ ಕತೆ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸಾರು, nagendra prasad ಸಾರು ತುಂಬ ಚೆನ್ನಾಗಿ ಕತೆನ ಇದು ಸಾಂಗನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಚಿತ್ರದ ತಂಡದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ತಿಳಿಸ್ತೀನಿ. ಆ, ಖಾಲಿ ಡಬ್ಬ ಟೈಟ್ಲು ಏನಪ್ಪ ಅಂತಂದರೆ, ಆ ಜೀವನ ಒಂದು ಖಾಲಿ ಡಬ್ಬ. ಆ, ಮನ್ಸ ಹುಟ್ಟುವಾಗೂ ಖಾಲಿ, ಹೋಗುವಾಗೂ ಖಾಲಿ, ಮಧ್ಯದಲ್ಲಿ ಒಂಥರ ದೊಂಬರಾಟ ಇದ್ದಂಗೆ. ಏನಪ್ಪಾ ಅಂತಂದ್ರೆ, ಒಳ್ಳೆಯದನ್ನ ಗುಣಗಳನ್ನ ತುಂಬಿಸ್ಕೊಂಡ್ರೆ ಒಳ್ಳೆ ಮನ್ಸ ಆಗ್ತಾನೆ ಆ ಖಾಲಿ ಡಬ್ಬದಲ್ಲಿ. ಅದೇ ರೀತಿ ಕೆಟ್ಟ ಗುಣಗಳನ್ನ ತುಂಬಿಸ್ಕೊಂಡ್ರೆ ಕೆಟ್ಟ ವ್ಯಕ್ತಿ ಆಗ್ತಾನೆ. ಅದೇ ಈ ಜೀವನದ ಖಾಲಿ ಡಬ್ಬದ ಒಂದು ಒಂದು ಅರ್ಥ.
ಖಾಲಿ ಡಬ್ಬ ಅಕ್ಷರಶಃ ಒಂದು ಪಾತ್ರ ಈ ಸಿನಿಮಾದಲ್ಲಿ. ಒಂದು ಡಬ್ಬ ಇರುತ್ತೆ. ಇನ್ನು ಏನು ಮೂರು ಚುಕ್ಕಿ ಇಟ್ಕೊಳ್ಳಿ ಅಷ್ಟೇ, ಇನ್ನು ಹೇಳ್ತಾ ಹೋಗ್ಬೋದು. ಒಂದು ಡಬ್ಬ ಕೂಡ ಇರುತ್ತೆ ಕಥೆಯಲ್ಲಿ. ಅದನ್ನು ಸಂಕೇತವಾಗಿ ಇಟ್ಕೊಂಡು ಒಬ್ಬ ವ್ಯಕ್ತಿಯ ಒಂದು ಪಾತ್ರದ ಕತೆ ಹೇಳ್ತಾ ಹೋಗ್ತಾರೆ ಇಡೀ ಸಿನಿಮಾ. ಅದು ಖಾಲಿ ಡಬ್ಬ ಅನ್ನೋದು ಒಂದು ಸಂಕೇತ. ಇವರೆಲ್ಲ ಹೇಳಿದೆಲ್ಲ ವಿಷಯ ಇದೆ, ಅದ್ರ ಜೊತೆಗೆ ಒಂದು ಸಂಕೇತವಾಗಿ ಇಟ್ಕೊಂಡು ಇಡೀ ಸಿನಿಮಾ ಹೇಳಿದ್ದಾರೆ. ಈವನ್ ಲಾಸ್ಟ್ ಶಾಟ್ವರೆಗೂ ಕೂಡ ಆ ಡಬ್ಬ ಅನ್ನೋದು ಸಿನಿಮಾದಲ್ಲಿ ಇರುತ್ತೆ, ಜೊತೆಯಲ್ಲಿರುತ್ತೆ. ಒಂದು ಒಂದು ಎಮೋಷನಲ್ ಲವ್, ಫ್ಯಾಮಿಲಿ ಎಲ್ಲ ಇರುವಂಥ ಒಂದು ಕಥೆ. ಆ ಕಥೆಗೆ ಒಂದು ಅಜ್ಜಿ ಪಾತ್ರ ಮತ್ತು ಒಂದು ಡಬ್ಬ, ಇದರ ಜೊತೆ ಇದನ್ನ ಒಂದಷ್ಟು ಏನು ಕಾಲ್ಪನಿಕ ಅನ್ಸಿದ್ರು ಕೂಡ ತುಂಬಾ ವಾಸ್ತವ ಅನ್ಸ್ಬಿಡುತ್ತೆ ನಮ್ಗೆ ಸಿನಿಮಾ ನೋಡುವಾಗ. ಓ, ಹೀಗೆ ಇರ್ಬೋದಲ್ಲ ಯಾರಾದ್ರೂ ಜನ ಅಂತ. ಆ ಥರದ್ದು ಒಂದಷ್ಟು ವಿಷಯಗಳನ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಅದ್ರ ಜೊತೆ ಜೊತೆಗೆ ನಮ್ಮ ಕೇಶವಮೂರ್ತಿಗಳು ಕೇಳಿದ್ರೆ ಯಾಕೆ ಕ್ವಾಲಿಟಿ ಒಂಥರ ಇದೆಯಲ್ಲ ಅಂತ. ಇದು ಕೋವಿಡ್ ಪೀಡಿತ ಶಿಶು ಈ ಸಿನಿಮಾ. ಯಾಕೆ ಹೇಳ್ತೀನಿ ಅಂದ್ರೆ, ಆ ಸಮಯದಲ್ಲಿ ಇವರು ಶುರು ಮಾಡಿ ಆ ಕಡೆ ಇವರು ದಾವಣಗೆರೆಯವರು, ನಮ್ಮ ಪ್ರದೀಪ್ ಅವರು, ಮಂಜುನಾಥ್ ನಿರ್ಮಾಪಕರು ದಾವಣಗೆರೆಯವರು, ಪ್ರಕಾಶು ಮಂಡ್ಯ ಕಡೆಯವರು, ಮೈಸೂರು, ಶೂಟಿಂಗು ಮಂಡ್ಯದಲ್ಲಿ. ಯಾಕಂದ್ರೆ ಇವರು ಪಾಂಡವಪುರದವರು ಕಥೆಗಾರರು. ಸೊ ಹಿಂಗೆಲ್ಲ ಇರೋದ್ರಿಂದ ಸಿನಿಮಾ ಶೂಟಿಂಗ್ ಆಗುವಾಗ ನನ್ಗೆ ಗೊತ್ತಿದೆ ಇವರು ಎಷ್ಟು ಪಡಿಪಾಟ್ಲು ಪಟ್ಟರು ಅಂದ್ರೆ, ಸರ್ ಶೂಟಿಂಗ್ ಮಾಡ್ತಾ ಇದ್ವಿ, ಅದೇನೋ ಕೋವಿಡ್ ಅಂತೆ, ಇದಂತೆ, ಅದಂತೆ. ಮತ್ತೆ ಅಂದ್ರೆ ಒಂದು ಪ್ಲಾನ್ ಆಫ್ ಆಕ್ಷನ್ ಅಂತ ಇರುತ್ತಲ್ಲ, ಈಗ ಹಣ ಇಷ್ಟು, ಇದು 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 ಅಂತ, ಅದೆಲ್ಲ ತುಂಬಾ ಡಿಸ್ಟ್ರಕ್ಟಿವ್ ಆಗ್ಬಿಟ್ಟು ತುಂಬಾ ತೊಂದರೆಗಳು ಒಳಗಾಗಿ ಫೈನಾನ್ಷಿಯಲಿ ಕೂಡ ಎಲ್ರಿಗೂ ಹೊಡೆತ ಬಿತ್ತು, ಇಡೀ ಜಗತ್ತಿಗೆ ಬಿತ್ತು. ಸೊ ಖಾಲಿ ಡಬ್ಬಕ್ಕೂ ಬಿತ್ತು. ಆ ಡಬ್ಬಕ್ಕೆ ಬಿದ್ದ ಏಟು ಮತ್ತೆ ಚೇತರಿಸ್ಕೊಂಡು ಬರೋ ಹೊತ್ತಿಗೆ ಒಂದಷ್ಟು ಕ್ವಾಲಿಟಿ ಇದರಲ್ಲಿ ಮತ್ತೆ ರೀವರ್ಕ್ ನಡೀತಾ, ಅಂದ್ರೆ ಡಿ ಐ ಆಗಿಲ್ಲ, ನೀವು ನೋಡಿದ್ದೇನಿದೆಲ್ಲ ಅದು ಡಿ ಐ ಆಗದೆ ಇರುವಂತ ಒಂದು ವರ್ಷನ್ ಅಂಡ್ ಎಮರ್ಜೆನ್ಸಿ ವರ್ಷನ್. ಎಷ್ಟು ದಿವಸ ಆಯ್ತು ಒಂದು PRESS MEET ಮಾಡಿಲ್ವಾ ಅಂತ ಜೊತೆಯಲ್ಲಿ ಸಹ ನಿರ್ಮಾಪಕರುಗಳು ಏನ್ ಮಾಡ್ತಾ ಇದ್ದಾರೆ ಸಿನಿಮಾ ಅಂತ ಒತ್ತಾಯನು ಮಾಡಿ ಕೊನೆಗೀಗ ಒಂದು ಎಲ್ಲವೂ ಆಗಿದೆ, ಡಿ ಐ ನಡೀತಾ ಇದೆ. ಆ ಕತೆ ಚೆನ್ನಾಗಿದೆ. ಟೈಟ್ಲ್ ತಂದಾಗ ನೆಗೆಟಿವ್ ಟೈಟ್ಲ್ ಅದು, ಅಂದ್ರೆ ಏನೂ ಇಲ್ಲ ಅನ್ನುವಂಥದ್ದು. ಅವರೇ ಹೇಳಿದಾಗೆ ಖಾಲಿ ಡಬ್ಬ ಅಂತ ನೆಗೆಟಿವ್ ಅಂತ ಅನ್ಸುತ್ತೆ. ನಾನು ಅದನ್ನ ಏನ್ ಯೋಚನೆ ಮಾಡಿದೆ ಅಂದ್ರೆ, ಜೀವನನೇ ಒಂದು ಖಾಲಿ ಡಬ್ಬ ಸರ್ ಅಂದ್ರು ಅವರು. ನಾವು ಅದನ್ನ ಪಾಸಿಟಿವ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡಿದಾಗ ಹಾಡಲ್ಲ ಅದಕ್ಕೆ ಆ, ಭೂಮಿಗೆ ಬಂದಾಗ ಹೆಸರು ಇಲ್ಲ, ಹೋಗುವಾಗ ಉಸಿರು ಇಲ್ಲ, ಖಾಲಿ ಡಬ್ಬ ಅಂತ ಒಂದಷ್ಟು ಫಿಲಾಸಫಿ ಇಟ್ಕೊಂಡು ಬರೆದಿರುವಂಥದ್ದು. ಆ, ಅಷ್ಟೇ ಸರ್ ಈ ಹಾಡು.
ಇವರು ಯಾರು ಮಹೇಂದರ್ ಮತ್ತೆ ನಮ್ಮ ಹೀರೋ. ಆ ಕಥೆ ಕೇಳಿದಾಗ ಒಂದು ವಿಚಾರ ಇತ್ತು, ಕಂಟೆಂಟ್ ಇತ್ತು. ಈ ಇವತ್ತಿನ ಜನಕ್ಕೆ ಕಂಟೆಂಟ್ ಮುಖ್ಯ ಅನ್ನೋದು ನನಗೂ ಮನಸ್ಸಲ್ಲಿತ್ತು. ಏನಾದ್ರು ಜನಕ್ಕೆ ತಿಳಿಸ್ಬೇಕು, ತಿಳಿಸಿ ಅದರಲ್ಲಿ ಅವರು ಬದಲಾವಣೆ ಆಗ್ಬೋದು ಅಥವಾ ಸಮಾಜ ಸರಿ ಹೋಗ್ಬೋದು ಅಂತ.
ಇಷ್ಟನಾಮ ಆಗಿತ್ತು ಅದು. ನಮ್ಮ ಅಣ್ಣ ಅವರೆಲ್ಲ ಪ್ರದೀಪ್ ಕೆಲವೊಂದು ಯಾಕೋ ಸರಿ ಬರ್ತಾ ಇಲ್ಲ, ಇನ್ನು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಒದ್ದಾಡ್ತಾನೆ ಇದೆಯಾ. ರಾಮ ಅಯೋಧ್ಯೆ ರಾಮನ ದೇವಸ್ಥಾನ ಓಪನಿಂಗ್ ದಿನ ನಮ್ಮಣ್ಣ ನಾಮಕರಣ ಮಾಡಿದ್ರು. ಆಕ್ಚುಲಿ ಎಲ್ಲರಿಗೂ ಅಪ್ಪ ಅಪ್ಪನೇ, ಅಮ್ಮ ಅಮ್ಮನೇ. ನಮ್ಮಣ್ಣ ನನಗೆ ಎರಡು, ಅವರೇ ನನಗೆ ಮತ್ತೆ ನಾಮಕರಣ ಮಾಡಿದ್ದು. ಗುಡಿ ಅನ್ನೋದು ನಮ್ಮ ಸರ್ನೇಮ್, ಪೂಜಾರಿ ವಂಶಸ್ಥರು, ಹಾಗಾಗಿ ಅದು ಬಂತು.
ನಿಮ್ಮ ಹಿನ್ನೆಲೆ ಅಂದ್ರೆ ನೀವು ಏನು ಮಾಡಿದ್ರಿ? ಹತ್ತು ಹನ್ನೆರಡು ವರ್ಷ ಏನು ಮಾಡಿದ್ರಿ?
ಸರ್, ಫಸ್ಟು ಅಧಿಪತಿ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರು ಲಕ್ಷ್ಮಣ್ ರೆಡ್ಡಿ ಅವ್ರ ಬ್ಯಾನರಲ್ಲಿ. ಅದು ಕಂಪ್ಲೀಟಾಗಿ ಪೂರೈಸ್ ಪೂರೈಸಕ್ ಪೂರೈಸೋಕ್ಕಾಗಲಿಲ್ಲ. ಅದಾದಮೇಲೆ ಮತ್ತೆ ಹಿಂಗೆ ಯಾರನ್ನೋ ನಂಬ್ಕೊಂಡು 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 ಹೋಗ್ತಾನೆ ಇದ್ದೆ. ಎಲ್ಲ ಅರ್ಧಂಬರ್ಧ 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 ಕಂಪ್ಲೀಟಾಗಿ ಆಗಲೇ ಇಲ್ಲ ಪ್ರಾಜೆಕ್ಟ್ಸ್. ನನಗೂ ಏನು ಮಾಡೋದು ಏನು ಮಾಡೋದು, ಸ್ವಂತ ಪ್ರೊಡಕ್ಷನ್ ಇಳ್ಕೊಂಬಿಡೋಣ. ನಮ್ಮಣ್ಣ ಸ್ವಂತ ಪ್ರೊಡಕ್ಷನ್ ಎಲ್ಲ ಸಿಕ್ಕಾಪಟ್ಟೆ ಕಷ್ಟ ಕಣೋ, ನೀನು ನೋಡಿದ್ರೆ ಐವತ್ತು ಲಕ್ಷ ಕೋಟಿ ಲೆಕ್ಕ ಕೇಳ್ತೀವಲ್ಲ ಆಗುತ್ತೆ, ನಾವು ಶುರು ಮಾಡ್ಬಿಡೋಣ. ಶುರು ಮಾಡಿದ್ಮೇಲೆ ಇದಾಗಿದ್ದು ಒಂಥರ ಇತಿಹಾಸ ಸರ್. ನಾ ಹೇಳ್ದಲ್ಲ, ಇದೊಂಥರ ತೇರು ಎಳ್ದು ಇದ್ದಂಗೆ. ಈ ಸಿನಿಮಾ ಶುರು ಆದಾಗ ಏನು ಇಲ್ದಂಗೆ ಸ್ಟಾರ್ಟ್ ಆಗಿತ್ತು. ಎಸ್ಪೆಷಲಿ ನಾನು ಯಾರಿಗೆ thanks ಹೇಳ್ಬೇಕಂದ್ರೆ ಆರಕ್ಷ ಇಲಾಖೆ ಆರಕ್ಷಕ ಇಲಾಖೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ, ಮಂಡ್ಯದವರು. ಅವರು ಒಂದಷ್ಟು ಜನ ನಮ್ಮ ಆರ್ಯವರ್ಧನ್ ಅವ್ರ ಸ್ನೇಹಿತರು. ಈ ಸಿನಿಮಾ ಮಾಡ್ತಾ ಮಾಡ್ತಾ ಒಂದಷ್ಟು ಹಾಡುಗಳು ಒಂದಷ್ಟು ತುಣುಕುಗಳು ನೋಡಿ ನಮ್ಮ ಕಡೆಯಿಂದ ಸ್ವಲ್ಪ ಇಟ್ಕೊಳ್ಳಿ, ಅವ್ರು ಸಂಬಳದ ದುಡ್ಡು ತೊಗೊಂಬಂದು ತೊಗೊಂಬಂದು ಕೊಟ್ಟರು. ಇದು ಅವರು ತುಂಬಾ thanks ಹೇಳಲೇಬೇಕು ನಾನು. ಆಮೇಲೆ ನಮ್ಮ ರಾಮು ಸರ್ ಕೆ ಬಿಲ್ ವರ್ಕ್ ಮಾಡ್ತಾ ಇದ್ದಾರೆ. ಸರ್ ನೀವು ಎದುರುಬೇಡಿ, ಆಗಿದ್ದಾಗ್ಲಿ ಏನೋ ಶುರು ಮಾಡ್ಬಿಟ್ಟಿದ್ದೀರಾ, ನೀವು ಮಾಡ್ಲೇಬೇಕು. ನಮ್ಮ ಚಿಕ್ಕೇಗೌಡರು ಅಷ್ಟೇ. ಇದು ಶುರು ಆದಾಗ ಏನೂ ಇರಲಿಲ್ಲ ಸರ್, ಜೇಬಲ್ಲಿ ದುಡ್ಡೇ ಇಲ್ಲ. ಆರ್ ಜಿ ಉಕ್ಕಡದಲ್ಲಿ ನಾವು ಶುರು ಮಾಡಿದ್ದು, ಆಮೇಲೆ ಆಗಿದ್ದೆಲ್ಲ ವ್ಯತ್ಯಾಸ ಸರ್. ಸರ್ ನಮ್ಮಣ್ಣ ಇಂಜಿನಿಯರ್. ನಾವು ಹುಟ್ಟಿದ್ದು Bengaluru, Davanagere. We are born brought up in Bangalore. ನಾನು ಬಿ ಬಿ ಮುಗಿಸ್ದೆ, ಅವರು ಇಂಜಿನಿಯರ್ ಮುಗಿಸಿದ್ರು. ಎ ಬಿ ಬಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ರು. I was working as a key accounts manager in wine ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಅವರು ಅವರು ವೈನ್ ಕಂಪನಿಯಲ್ಲಿ ವರ್ಕ್.
ಹೋದೆ, ತುಂಬಾ ಇಷ್ಟ ಆಯ್ತು. ನಾನು ಬಹಳ ಪ್ರೀತಿಯಿಂದ ಹಾಡಿದೆ. Thank you so much ಅಣ್ಣ, ತುಂಬಾ ಒಳ್ಳೆ ಸಾಂಗ್ ನ ಕೊಟ್ಟಿದ್ದೀರಿ. ಆ, ಬಹಳಷ್ಟು ಚಿತ್ರಗಳಿಗೆ ಮಾಡ್ತಾ ಇದ್ದಾರೆ ಅಣ್ಣ. ಅದರಲ್ಲಿ ಈ ಸಾಂಗ್ ನನಗೆ ತುಂಬಾ ಚೆನ್ನಾಗಿದೆ. ಕಂಪೋಸಿಂಗ್ ಇರ್ಬೋದು, ಲಿರಿಕ್ಸ್ ಇರ್ಬೋದು, ತುಂಬಾ ಚೆನ್ನಾಗಿದೆ. ಸಾಂಗ್ ನನಗೆ ಕೊಟ್ಟಿದ್ದು ನನಗೆ ತುಂಬಾ ಖುಷಿ ಆಯ್ತು. Thank you.
ನನಗೆ ಒಂದು ಅವಕಾಶ ಕೊಟ್ಟಂತ ನನ್ನ ಗುರುಗಳು ಬಿ nagendra prasad ಸರ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ.